ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪಬ್ಲಿಕ್ ಎಕ್ಸ್‌ಪ್ರೆಸ್ ಕನ್ನಡ. ನಾನು ಸುಚಿತ್ರ. ರೇಸ್ ಟ್ರ್ಯಾಕ್ ಆಗಿ ಮಾರ್ಪಟ್ಟ ಪಟ್ಟಣದ ರಸ್ತೆಗಳು, ಮಕ್ಕಳಿಗೆ ಬೈಕ್ ಕೊಡುವ ಪೋಷಕರೇ ಎಚ್ಚರ. ಬೇಲೂರಿನಲ್ಲಿ ಅಪ್ರಾಪ್ತರ ಬೈಕ್ ಸವಾರಿ ಭಾರಿ ತಲೆನೋವಾಗಿದೆ. 7ರಿಂದ 8ನೇ ತರಗತಿಯ ಮಕ್ಕಳು ಬೈಕ್ಗಳನ್ನ ಅಡ್ಡಾದಿಡ್ಡಿ ಚಲಿಸಿ ತಮ್ಮನ್ನ ಇತರರನ್ನ ಅಪಾಯಕ್ಕೆ ತಳ್ಳುತ್ತಿದ್ದಾರೆ. ಪೋಷಕರೇ ಮಕ್ಕಳಿಗೆ ಬೈಕ್ ನೀಡಿ ನಿರ್ಲಕ್ಷ್ಯ ತೋರುತ್ತಿರುವುದು ಆತಂಕಕಾರಿಯಾಗಿದೆ. ಬೇಲೂರಿನಲ್ಲಿ ಅಪ್ರಾಪ್ತರ ಬೈಕ್ ಸವಾರಿ ಕಾಟ ನಗರಕ್ಕೆ ಹೊಸ ಆತಂಕ. ರೇಸ್ ಟ್ರ್ಯಾಕ್ ಆಗಿ ಮಾರ್ಪಟ್ಟಿವೆ ಪಟ್ಟಣದ ರಸ್ತೆಗಳು. ಬೈಕ್ ಯಾರು ಕೊಟ್ಟೋರು ಅನ್ನೋ ಪ್ರಶ್ನೆಗೆ ಮಕ್ಕಳ ಉತ್ತರ ಕೇಳಿದರೆ ಬೆಚ್ಚಿ ಬೀಳ್ತೀರಾ. ಪೋಷಕರಿಗೆ ಗಟ್ಟಿಯಾದ ಎಚ್ಚರಿಕೆ, ಪೊಲೀಸರು ಕಟ್ಟುನಿಟ್ಟಿನ ಕ್ರಮಕ್ಕೆ ಸಜ್ಜು. ಬೇಲೂರು ನಗರದಲ್ಲಿ ದಿನದಿಂದ ದಿನಕ್ಕೆ ವಾಹನ ಸಂಚಾರದ ದಟ್ಟಣೆ ಹೆಚ್ಚುತ್ತಿದ್ದಂತೆ ಅಪಘಾತಗಳ ಸಂಖ್ಯೆ ಸಹ ಏರಿಕೆಯಾಗುತ್ತಿದೆ. ಆದರೆ ಇದರ ನಡುವೆ ಮತ್ತೊಂದು ಗಂಭೀರ ಸಮಸ್ಯೆ ಸಾರ್ವಜನಿಕರ ಬದುಕಿಗೆ ಹೊಸ ಅಪಾಯವಾಗಿ ತಲೆದೋರಿದೆ. ಅದು ಅಪ್ರಾಪ್ತ ಬಾಲಕರು ಮನಬಂದಂತೆ ಬೈಕ್ ಚಾಲನೆ ಮಾಡುವುದು. ಪಟ್ಟಣದ ಕಿರಿದಾದ ರಾಷ್ಟ್ರೀಯ ಹೆದ್ದಾರಿ, ಪ್ರಮುಖ ರಸ್ತೆ, ವೃತ್ತಗಳು ಎಲ್ಲೆಡೆ 6, 7ನೇ ತರಗತಿಯ ಬಾಲಕರು ಬೈಕ್ಗಳನ್ನು ರೇಸ್ ಟ್ರ್ಯಾಕ್ ಮೇಲೇರುವಂತೆ ಅಡ್ಡಾದಿಡ್ಡಿ ಓಡಿಸುವುದು ಪ್ರತಿದಿನದ ದೃಶ್ಯ. ಹೆದ್ದಾರಿ ಮೇಲೆ ಅಡ್ಡಾದಿಡ್ಡಿ ಚಲಿಸುವ ಈ ಬಾಲಕರು ತಮ್ಮ ಪ್ರಾಣವನ್ನು, ಇತರರ ಪ್ರಾಣವನ್ನು ಲೆಕ್ಕಿಸದೆ ಅಪಾಯಕ್ಕೆ ತಳ್ಳುತ್ತಿದ್ದಾರೆ. ಹಾಗಿದ್ರೆ ಇವರಿಗೆ ಬೈಕ್ ಯಾರು ಕೊಟ್ಟೋರು? ಉತ್ತರ ಇನ್ನೂ ಬೆಚ್ಚಿ ಬೀಳಿಸುವಂತೆ. ಸಂಚಾರಿ ನಿಯಮ ಪಾಲಿಸದೆ ಬೈಕ್ ಚಲಿಸುವ ಈ ಮಕ್ಕಳಿಗೆ ಪ್ರಶ್ನೆ ಮಾಡಿದಾಗ ನಮ್ಮಪ್ಪನೇ ಕೊಟ್ಟಿದ್ದು ನಿಮಗೇನು ಎಂಬ ಉಡಾಫೆಯ ಉತ್ತರ ಕೇಳಿಬರುತ್ತದೆ. ಇದು ಮಕ್ಕಳ ತಪ್ಪಿಗಿಂತ ಪೋಷಕರ ನಿರ್ಲಕ್ಷ್ಯ, ಜವಾಬ್ದಾರಿಯ ಕೊರತೆ, ಕಾನೂನು ಅರಿವಿನ ಅಭಾವ ಎಂಬುದು ಇನ್ನೂ ಸ್ಪಷ್ಟವಾಗುತ್ತದೆ.
ಮಕ್ಕಳಿಗೆ ಮೋಟಾರ್ ಬೈಕ್ ಕೊಟ್ಟು ನಮ್ಮ ಹೀರೋ, ನಮ್ಮ ವ್ಯಾಲೆಂಟೈನ್ಸ್ ಎಂದು ಬೆನ್ನು ತಟ್ಟಿ ಕಳಿಸುವ ಪೋಷಕರು ಅವರ ಮಕ್ಕಳನ್ನೇ ಅಪಘಾತದ ಅಂಚಿಗೆ ತಳ್ಳುತ್ತಿರುವುದನ್ನು ಅರಿಯದೇ ಇರುವುದು ವಿಷಾದನೀಯ.
DL ಇದೇನಾ? ಎಷ್ಟನೇ ಕ್ಲಾಸ್ ನೀನು? ಹಾಂ, ಯಾರು ಕೊಟ್ಟಿದ್ದು ಬೈಕ್ ಓಡ್ಸೋಕ್ಕೆ? ಎಲ್ಲಿ ನಿಮ್ಮ ಅಪ್ಪಾಜಿ ನಂಬರ್ ಕೊಡಿಲಿ, ಕೊಡಿಲಿ.
ಪೊಲೀಸ್ ಇಲಾಖೆಯ ನಿಷ್ಕ್ರಿಯತೆ, ಪ್ರಶ್ನೆಗಳು ಗಂಭೀರ. ಬೇಲೂರಿನ ಪ್ರಮುಖ ವೃತ್ತಗಳಾದ ಬಸ್ ಸ್ಟ್ಯಾಂಡ್, ಅಂಬೇಡ್ಕರ್ ಸರ್ಕಲ್, ಕಸಬಾ ರಸ್ತೆಗಳಲ್ಲಿಯೂ ಸಂಚಾರ ಸಿಬ್ಬಂದಿಗಳ ಕಾಣಿಕೆ ವಿರಳ. ನಿಯಮ ಜಾರಿ ಇಲ್ಲ, ಗಸ್ತು ಇಲ್ಲ, ತಪಾಸಣೆಯಂತೂ ಮೊದಲೇ ಇಲ್ಲ. ಫಲ, ರಸ್ತೆ ಯಾರಿಗೆ ಬೇಕಾದರೂ ಸಾಹಸ ಪ್ರದರ್ಶನದ ಮೈದಾನವಾಗಿದೆ. ಅಪ್ರಾಪ್ತರ ಬೈಕ್ ಸವಾರಿ ತಡೆಯುವುದು ಯಾರು ಜವಾಬ್ದಾರಿ ಎಂಬ ಪ್ರಶ್ನೆಗೆ ಉತ್ತರ ಹುಡುಕುವವರೇ ಇಲ್ಲದಂತಾಗಿದೆ. ಪೋಷಕರಿಗೆ ಸ್ಪಷ್ಟ ಎಚ್ಚರಿಕೆ: ಮಕ್ಕಳಿಗೆ ಬೈಕ್ ಕೊಡುವುದಕ್ಕೆ ಮುಂಚೆ ಸಂಚಾರಿ ನಿಯಮ ಕಲಿಸಿ. ಎಲ್ಲರೂ ಮಾಡ್ತಾರೆ ಎನ್ನುವುದು ಕಾರಣವಲ್ಲ. ಕಾನೂನು ಎಲ್ಲ ಮಗುವಿನ ಸುರಕ್ಷತೆ ನಿಮ್ಮ ಕೈಯಲ್ಲಿ, ಬೈಕ್ ಕೀಲಿಯಲ್ಲ. ಪೊಲೀಸ್ ಇಲಾಖೆಗೆ ಗಟ್ಟಿಯಾದ ಸಂದೇಶ ಮೂಡಿಸಬೇಕು. ಪ್ರಮುಖ ವೃತ್ತಗಳಲ್ಲಿ ಸಿಬ್ಬಂದಿ ನಿಯೋಜನೆ ತಕ್ಷಣ ಅಗತ್ಯ. ಅಪ್ರಾಪ್ತ ಚಾಲಕರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಪೋಷಕರ ಮೇಲೆ ದಂಡ, ವಾಹನ ಜಪ್ತಿ ಕಟ್ಟುನಿಟ್ಟಿನ ಜಾರಿಗೆ ಮಾತ್ರ ಸಮಸ್ಯೆ ಕಡಿಮೆಯಾಗುತ್ತದೆ. ಬೇಲೂರು ರಸ್ತೆಗಳು ಸಾರ್ವಜನಿಕರಿಗಾಗಿ, ಅಪ್ರಾಪ್ತರ ಸಾಹಸ ಪ್ರದರ್ಶನಕ್ಕಾಗಿ ಅಲ್ಲ. ಇದರ ಬಗ್ಗೆ ಪಿಐ ರೇವಣ್ಣರವರು ಸ್ಪಷ್ಟನೆಯನ್ನ ನೀಡಿದ್ದು, ಬೇಲೂರು ಪಟ್ಟಣದಲ್ಲಿ ಅಪ್ರಾಪ್ತ ಬಾಲಕರು ಬೈಕ್ಗಳನ್ನು ನಿಯಮ ಉಲ್ಲಂಘಿಸಿ ಚಲಿಸುತ್ತಿರುವ ಬಗ್ಗೆ ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಬೇಲೂರು ಪೊಲೀಸ್ ಠಾಣೆಯ ಪಿಐ ರೇವಣ್ಣ ಅವರು, ಅಪ್ರಾಪ್ತರಿಂದ ಬೈಕ್ ಸವಾರಿ ಗಂಭೀರ ಕಾನೂನು ಉಲ್ಲಂಘನೆ, ಕಟ್ಟುನಿಟ್ಟಿನ ಕ್ರಮ ಆರಂಭಿಸುತ್ತೇವೆ. ನಗರದಲ್ಲಿ ಅಪ್ರಾಪ್ತ ವಯಸ್ಸಿನ ಮಕ್ಕಳಿಂದ ವಾಹನ ಚಾಲನೆ ನಡೆಯುತ್ತಿರುವ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದೆ. ಇದು ಸಾಮಾನ್ಯ ತಪ್ಪಲ್ಲ, ಕಾನೂನು ಪ್ರಕಾರ ಶಿಕ್ಷಾರ್ಹ ಅಪರಾಧ. ಇಂತಹ ಘಟನೆಗಳನ್ನು ತಡೆಗಟ್ಟಲು ಪೊಲೀಸರು ಗಂಭೀರವಾಗಿ ಕ್ರಮ ಕೈಗೊಳ್ಳಲಿದ್ದಾರೆ ಎಂದು ಪಿಐ ರೇವಣ್ಣ ಅವರು ಸ್ಪಷ್ಟಪಡಿಸಿದರು.
ಜೊತೆಗೆ ಪೋಷಕರಿಗೆ ಎಚ್ಚರಿಕೆ ನೀಡಿ, ಮಕ್ಕಳಿಗೆ ವಾಹನ ಕೊಡುವ ಪೋಷಕರು ಕೂಡ ಕಾನೂನು ಪ್ರಕಾರ ಹೊಣೆಗಾರರು. ವಾಹನದ ಮಾಲೀಕರ ಮೇಲೂ ದಂಡ ವಿಧಿಸುವ ಅಧಿಕಾರ ನಮಗಿದೆ. ಮುಂದಿನ ದಿನಗಳಲ್ಲಿ ತಪಾಸಣೆಯಲ್ಲಿ ಸಿಕ್ಕರೆ ಮಕ್ಕಳಷ್ಟೇ ಅಲ್ಲ, ಪೋಷಕರ ಮೇಲೂ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ. ವಿಶೇಷ ಗಸ್ತು ಮತ್ತು ತಪಾಸಣೆ. ಪ್ರಮುಖ ವೃತ್ತಗಳು, ಶಾಲಾ ಕಾಲೇಜುಗಳ ಸುತ್ತಮುತ್ತ ಹಾಗೂ ಹೆದ್ದಾರಿಗಳಲ್ಲಿ ವಿಶೇಷ ಗಸ್ತು ಮತ್ತು ನಿಗಾ ಹೆಚ್ಚಿಸಲಾಗುತ್ತಿದೆ. ನಿಯಮ ಉಲ್ಲಂಘನೆ ಕಂಡುಬಂದ ತಕ್ಷಣ ವಾಹನ ಜಪ್ತಿ ಮಾಡುವುದರ ಜೊತೆಗೆ ಪ್ರಕರಣ ದಾಖಲಿಸಲಾಗುತ್ತದೆ ಎಂದು ತಿಳಿಸಿದರು. ಶಾಲಾ ಮುಖ್ಯೋಪಾಧ್ಯಾಯರಿಗೂ ಕೂಡ ಸೂಚನೆ ನೀಡಲಾಗುತ್ತದೆ. ವಿದ್ಯಾರ್ಥಿಗಳು ಬೈಕ್ನಲ್ಲಿ ಶಾಲೆಗೆ ಬರುವುದನ್ನು ತಡೆಯಲು ಸಮನ್ವಯ ಕ್ರಮ ಕೈಗೊಳ್ಳಬೇಕು ಎಂದರು. ಸಾರ್ವಜನಿಕರಿಗೆ ಮನವಿ: ಸಾಮೂಹಿಕ ಜವಾಬ್ದಾರಿ ಮುಖ್ಯ. ರಸ್ತೆ ಯಾರದೋ ಮನೆಯ ಹಿಂಬಾಗಿಲಲ್ಲ. ಸಾರ್ವಜನಿಕರ ಜೀವಕ್ಕೆ ಸಂಬಂಧಿಸಿದಂತೆ ಯಾರೇ ಅಪ್ರಾಪ್ತ ಚಾಲಕರನ್ನ ಗಮನಿಸಿದರೂ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು. ಹೆಸರು, ಗುರುತು ರಹಸ್ಯವಾಗಿರುತ್ತದೆ ಎಂದರು. ಕೊನೆಗೆ ಪಿಐ ರೇವಣ್ಣ ಅವರು ಸ್ಪಷ್ಟವಾಗಿ, ಮುಂದಿನಿಂದ ಅಪ್ರಾಪ್ತ ಚಾಲನೆಗೆ ಝೀರೋ ಟಾಲರೆನ್ಸ್. ಯಾರೇ ಆಗಲಿ, ಯಾವ ವಾಹನವೇ ಆಗಲಿ, ಯಾವುದೇ ಕಾರಣ ಹೇಳಲು ಅವಕಾಶವಿಲ್ಲ. ಅಂತರವನ್ನ ಗುರುತಿಸಿ ಕಠಿಣ ಕ್ರಮ ಜರುಗಿಸಿ ಪೋಷಕರ ವಾಹನ ಪರವಾನಗಿ ರದ್ದುಪಡಿಸುವುದಾಗಿ ಎಚ್ಚರಿಕೆ ನೀಡಿದರು. ಇದಕ್ಕೂ ಈಗಲೇ ಬ್ರೇಕ್ ಹಾಕದಿದ್ದರೆ ನಾಳೆ ಯಾವಾಗಲಾದರೂ ದೊಡ್ಡ ದುರಂತ ಆಗುವುದು ಖಚಿತ. ಇನ್ನಾದರೂ ಪೋಷಕರು ಮತ್ತು ಪೊಲೀಸ್ ಇಲಾಖೆ ಜವಾಬ್ದಾರಿಯನ್ನ ಅರಿತು ಅಪ್ರಾಪ್ತರ ಬೈಕ್ ಚಾಲನೆಗೆ ಕಡಿವಾಣ ಹಾಕುತ್ತಾರೆಯೇ ಎಂಬುದನ್ನು ಕಾದು ನೋಡಬೇಕಿದೆ.